ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಡೇಟ್ ನೋಡಿದ್ರಿ ಅಲ್ವಾ? ಸೊ ಇದು ಫೆಬ್ರವರಿ ಮಂತಿನ ವ್ಲಾಗ್ ಆಗಿರುತ್ತೆ. ನನಗೆ ಆಗ್ತಾನೇ ಇಲ್ಲ ಎಡಿಟಿಂಗ್ ಮಾಡೋದಕ್ಕೆ, ಟೈಮ್ ಸಿಗ್ತಾ ಇಲ್ಲ ನನಗೆ. ಒಂದಷ್ಟು ಟೈಮ್ ಸಿಕ್ಕಿದ್ರೂ ನಾನು ರೆಸ್ಟ್ ಮಾಡಬೇಕಲ್ಲ, ನಿದ್ದೆ ಮಾಡಬೇಕಲ್ಲ ಅಂತ ಆ ಥರ ಹೋಗ್ಬಿಡ್ತಾ ಇದ್ದೀನಿ. ಫೋನ್ ಇಟ್ಕೊಂಡು ಎಡಿಟ್ ಮಾಡೋದಕ್ಕೆ ಆಗ್ತಿಲ್ಲ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ನನ್ನ ಫೇವ್ರೆಟ್ ವ್ಲಾಗರ್ಸ್ ಇರ್ತಾರಲ್ಲ, ಅವ್ರ ವೀಡಿಯೋಸ್ಗಳನ್ನು ನಾನು ನೋಡೋದಕ್ಕೆ ಆಗ್ತಿಲ್ಲ. ಅಷ್ಟು ಒಂಥರ ಫೋನ್ನ ಮುಟ್ತಾನೆ ಇಲ್ಲ ಅಂತಲೇ ಹೇಳ್ಬೋದು. ಸೊ ಏನು ಮಾಡೋಕ್ಕಾಗಲ್ಲ, ನನಗೆ ಎಷ್ಟಾಗುತ್ತೆ ಅಷ್ಟು ಎಡಿಟ್ ಮಾಡಿ ಇನ್ಮೇಲಾದರೂ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಮೇ ಬಿ ಆಗಲ್ಲ ಅನಿಸುತ್ತೆ, ಅಂದ್ಕೊಳ್ಳೋಕ್ಕೇನೋ ಅಂದ್ಕೋಬೋದು. ಆದಷ್ಟು ಟ್ರೈ ಮಾಡ್ತೀನಿ ಎಡಿಟ್ ಮಾಡಬೇಕು, ಹಾಕಬೇಕಂತ. ಇನ್ನೊಂದೇನೆಂದರೆ, ಲಿರೀಶಾ ಮನೇಲೇ ಇರೋದ್ರಿಂದ ಈಗ ಸ್ಕೂಲ್ಸ್ ಎಲ್ಲ ಇಲ್ಲ ಅಲ್ವಾ, ಹಾಗಾಗಿ ನನಗೆ ಸ್ವಲ್ಪ ರಿಸ್ಕ್ ಅಂತ ಅನ್ನಿಸ್ತಾ ಇದೆ. ಇನ್ನು ಅವಳೇನಾದರೂ ಸ್ಕೂಲ್ಗೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಾನು ಸ್ವಲ್ಪ ಫ್ರೀ ಆಗ್ಬೋದು. ಯಾಕಂದರೆ ಅವಳಿಗೆ ಬೆಳಿಗ್ಗೆ ಕಳಿಸಿದ್ರೆ ಇನ್ನು ಈವ್ನಿಂಗ್ವರೆಗೂ ನಾನು ಸ್ವಲ್ಪ ನನ್ನ ಮಗನ ಜೊತೆ ಫ್ರೀ ಇರ್ತೀನಿ ಅಂತ ಅಂದ್ಕೊಳ್ತೀನಿ. ಗೊತ್ತಿಲ್ಲ, ಅವನಿಗೆ ಇನ್ನೂ ಸಾಲಿಡ್ಸ್ ಎಲ್ಲ ಸ್ಟಾರ್ಟ್ ಮಾಡಿಲ್ಲ. ಅವನಿಗೆ ಸಾಲಿಡ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ ಮೇಲೆ ಅವ್ನಿಗೆ ತಿನ್ಸೋದಕ್ಕೆ ಇನ್ನೆಷ್ಟು ಟೈಮ್ ತಗೊಳ್ತೀನೋ, ವೀಡಿಯೋ ಎಡಿಟ್ ಮಾಡೋದಕ್ಕೆ ಆಗುತ್ತೋ ಇಲ್ವೋ ನನಗೆ ಗೊತ್ತಾಗ್ತಿಲ್ಲ. ಆ್ಯಂಡ್ ನನ್ನ ಕೆಲಸಗಳನ್ನ ನನಗೆ ನೆನೆಸ್ಕೊಂಡ್ರೆ ಮೈ ಜುಮ್ ಅನ್ನತ್ತೆ. ಯಾಕಂದರೆ ಅದನ್ನೆಲ್ಲ ಹೆಂಗೆ ಮಾಡ್ತಿದ್ದೀನಿ ನಾನು ಅಂತ ನನಗೇ ಅರ್ಥ ಆಗ್ತಿಲ್ಲ. ಅದ್ರ ಜೊತೆಗೆ ಇದೊಂದು ವೀಡಿಯೋ ಸಹ ಹಾಕ್ತಿಲ್ವಲ್ಲ ಅಂತ ನನಗೆ ತುಂಬಾ ಗಿಲ್ಟ್ ಕಾಡ್ತಿದೆ. ನೋಡೋಣ, ಯಾವ್ಯಾವ ಕಾಲಕ್ಕೆ ಏನೇನು ಆಗಬೇಕು ಅದು ಹಾಗೇ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಮತ್ತು ಇನ್ನೊಂದು ಏನಂದರೆ, ಫಸ್ಟೆಲ್ಲ ನನಗೆ ವ್ಯೂಸ್ ಆಗ್ತಿರ್ಲಿಲ್ಲ, ಬರೀ ಹಂಡ್ರೆಡ್ ಟೂ ಹಂಡ್ರೆಡ್ ಇಷ್ಟರಲ್ಲೇ ನನ್ನ ವ್ಯೂಸ್ ಆಗ್ತಿದ್ದಿದ್ದು ವೀಡಿಯೋಸ್ಗಳಿಗೆ. ಇವಾಗ ವ್ಯೂಸ್ ಆಗ್ತಿದೆ, ಒಂದಷ್ಟು ಜನ ನನ್ನ ಫಾಲೋ ಮಾಡ್ತೀರಾ, ನನ್ನ ಇಷ್ಟಪಡ್ತೀರಾ. ಬಟ್ ಇವಾಗ ನನಗೆ ವೀಡಿಯೋಸ್ನ ಹಾಕೋದಕ್ಕೆ ಆಗ್ತಿಲ್ಲ, ಅದೇ ಸ್ವಲ್ಪ ಬೇಜಾರು.
ಎದೆಯೆಂಬ ಖಾಲಿ ಡಬ್ಬಕ್ಕೆ ಒಂದು ಬಟ್ಟೆನ ಆ ಕಡೆ ಎಸ್ಬಿಟ್ಟು ಮೇಲಿಂದ ಅರ್ಧನ ಹಿಂಗೆ ಎಳ್ಕೊಳ್ಳಿ ನೋಡಮ್ಮ. ಆದ್ರೆ ಸಣ್ಣ ಹಾಂ ಆ ಕಡೆಯಿಂದ ಹಿಡ್ಕೊಳ್ಳಿ ಬಟ್ಟೆನ, ಹಾಂ ಎಸ್ಬಿಟ್ಟು ಹಂಗೆ. ಎದೆಯೆಂಬ ಖಾಲಿ ಡಬ್ಬಕ್ಕೆ ಸಣ್ಣ ಕಲ್ಲು ಬಿದ್ದಂಗಾಯ್ತು, ಡಬ್ಬ ಯಾತಕ್ಕೆ ಸೌಂಡು ಮಾಡುತ್ತೆ ಯಾವನಿಗೊತ್ತು ಯಾವನಿಗೊತ್ತು. ಮೊನ್ನೆ ಅಪ್ಪು ಇಲ್ಲ, ಮೊನ್ನೆ ನೀನು ನೋಡೋಕ್ಕೆ ಅಪ್ಪು ಇಲ್ಲ. ಸೂಪರಾಗಿದ್ದ ಗೊತ್ತಾ, ಸೂಪರಾಗಿತ್ತು ಅಪ್ಪು ಗೊತ್ತಾ. ಇಲ್ಲ ಇನ್ಮೇಲೆ ಅಪ್ಪು ನೀನು ನೋಡೋಕ್ಕಿಲ್ಲ. ಸಿರಿ ಅಕ್ಕ ನೋಡ್ತಾಳೆ ಟಿ ವಿಲಿ. ನೀನು ನೋಡ್ತೀಯಾ ಅಪ್ಪುನ? ನೀನು ನೋಡ್ತೀಯಾ ಅಪ್ಪುನ? ಟಿ ವಿಲಿ ನೋಡ್ತೀಯಾ? ಟಿ ವಿಲಿ ಅಷ್ಟೇ ಇನ್ಮೇಲೆ ನೀನು ನೋಡೋದು. ಹ್ಞೂ ಹ್ಞೂ ನಾನೇ ನೋಡಲಿಲ್ಲ ರಿಯಲಾಗಿ, ಆಸೆ ಇತ್ತು ಜಾಸ್ತಿ.
ಇನ್ನು ನೀವೀಗ ನೋಡ್ತಾ ಇರೋದು ನಾವು ಮನೇನ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ವಿ. ಆ್ಯಕ್ಚುಲಿ ಮನೆಗೆ ಬರೋಕ್ಕೆ ಮುಂಚೆನೇ ಕ್ಲೀನ್ ಮಾಡಬೇಕಿತ್ತು, ಬಟ್ ಆಗಲಿಲ್ಲ. ಮನೆಗೆ ಬಂದಮೇಲೆ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಒಂದಿನ ನಮ್ಮಮ್ಮ ಬಂದ್ಬಿಟ್ಟು ಈ ಮುಂದೆಗಡೆ ಬಾಗಿಲು ಮತ್ತು ಕಿಟಕಿ ಇದೆಯಲ್ಲ ಅದೆಲ್ಲ ಒರೆಸ್ಕೊಟ್ಬಿಟ್ಟು ಹೋದರು. ಇನ್ನು ಸ್ವಲ್ಪ ಒರೆಸ್ಬೇಕಿತ್ತು, ಬಟ್ ಸ್ವಲ್ಪ ಲಂಚ್ ಬ್ರೇಕ್ ಆಗಿಬಿಟ್ಟಿತ್ತು, ಅಂದರೆ ಲಂಚ್ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ಅಡುಗೆ ಮಾಡಲಿ ಅಂತ ನಾನು ಕಳಿಸ್ಬಿಟ್ಟೆ. ಆಮೇಲೆ ನಾನು ನೆಕ್ಸ್ಟ್ ಡೇ ಇದು ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನೀವು ಇದಕ್ಕೆ ಮುಂಚೆ ನೋಡಿದ್ರಿ ಅಲ್ವಾ, ಎಲ್ಲ ಸ್ವಲ್ಪ ಪಾತ್ರೆಗಳೆಲ್ಲ ಹಂಗಂಗೆ ಇತ್ತು. ಜಸ್ಟು ಸ್ವಲ್ಪ ನೀಟಾಗಿ ಜೋಡಿಸ್ಕೊಂಡು ಅಟ್ಲೀಸ್ಟ್ ಗ್ಯಾಸ್ ಫಿಟ್ ಮಾಡ್ಕೊಂಡು ಏನಾದರೂ ಮಾಡ್ಕೊಳ್ಳೋ ಥರ ಎಮರ್ಜೆನ್ಸಿಗೆ ಅನ್ನೋ ಥರ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದೆ. ಜೊತೆಗೆ ಸ್ವಲ್ಪ ಮಾತ್ರ ನಾನು ಯಶುಗೆ ಏನಾದರೂ ಫುಡ್ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಅಂತ ಸ್ವಲ್ಪನೇ ಪಾತ್ರೆ ಇಟ್ಟಿದ್ದೆ. ಒಂದು ಸಿಂಗಲ್ ಕುಕ್ಕರು, ಒಂದೆರಡು ತಟ್ಟೆ, ಕಾಫಿ ಮಾಡ್ಕೊಳ್ಳೋದಕ್ಕೆ ಈ ಥರದ್ದು ಒಂದಷ್ಟು ಥಿಂಗ್ಸ್ಗಳನ್ನ ಇಟ್ಟಿದ್ದೆ. ಅದನ್ನೆಲ್ಲ ಸುಮ್ಮನೆ ಹಾಗೇ ವಾಶ್ ಮಾಡಿದೆ. ಇನ್ನು ಬೇರೆ ಏನೆಲ್ಲ ಪಾತ್ರೆಗಳಿತ್ತು ಅದನ್ನೆಲ್ಲ ವಾಶ್ ಮಾಡಿ ನೀಟಾಗಿ ಡಸ್ಟೆಲ್ಲ ಹೋಗದೇ ಇರೋ ಥರ ಅಥವಾ ಜಿರಳೆ ಆಗಿಬಿಟ್ರೆ ಅದನ್ನು ಕೂಡ ಹೋಗದೇ ಇರೋ ಥರ ಒಂದು ಬಾಕ್ಸ್ಗಳಲ್ಲಿ ನೀಟಾಗಿ ಪ್ಯಾಕ್ ಮಾಡಿಬಿಟ್ಟು ಇಟ್ಬಿಟ್ಟಿದ್ದೆ. ಯಾಕಂದರೆ ನನಗೆ ಗೊತ್ತು, ನಾನು ಬಂದಮೇಲೆ ಮತ್ತೆ ಎಲ್ಲನೂ ವಾಶ್ ಮಾಡ್ಕೊಂಡು ನಾನು ಮಾಡ್ತೀನಿ ಅನ್ನೋ ಒಂದು ಧೈರ್ಯ ನನಗಿರಲಿಲ್ಲ. ಯಾಕಂದರೆ ನನಗೆ ಒಂದು ಜಿರಳೆ ಓಡಾಡ್ಬಿಟ್ರೆ ನನಗೆ ಒಂಥರ ಇರಿಟೇಟ್ ಆಗಿಬಿಡುತ್ತೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ನನ್ನ ಕೈಲಾಗುವಷ್ಟು ಎಲ್ಲನೂ ಪ್ಯಾಕ್ ಮಾಡಿ ಇಟ್ಟಿದ್ದೆ. ಜಸ್ಟ್ ಅದನ್ನ ಬೇಕಿದ್ದರೆ ಒಂದು ಸಲ ತೊಳ್ಕೊಂಡು ವಾಶ್ ಮಾಡಿ ಒಂದು ಸಲ ವಾಶ್ ಮಾಡಿಬಿಟ್ಟು ಯೂಸ್ ಮಾಡೋ ಥರ ಅಂದ್ಕೊಂಡು ಆ ಥರ ಮಾಡಿದ್ದೆ. ಈಗ ಇದೆಲ್ಲ ಏನಿದೆ ತುಂಬಾ ಡಸ್ಟ್ ಇತ್ತು, ತುಂಬ ಧೂಳಿಲ್ಲಿ ಸುತ್ತಮುತ್ತ ಒಂದು ಮೂರು ನಾಲ್ಕು ಮನೆ ಕಟ್ತಾ ಇದ್ದಾರೆ, ಅಲ್ಲಿಂದ ಸಿಕ್ಕಾಪಟ್ಟೆ ಧೂಳು. ಅದಲ್ಲದೆ ಈಗ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಧೂಳು ಜಾಸ್ತಿ ಇರುತ್ತಂತೆ, ನಂಗೆ ಗೊತ್ತಿರಲಿಲ್ಲ, ಇವಾಗಲೇ ಗೊತ್ತಾಗಿದ್ದು. ಧೂಳು ಜಾಸ್ತಿ ಇರುತ್ತಂತೆ, ಸ್ವಲ್ಪ ಮಳೆ ಎಲ್ಲ ಬಂದಮೇಲೆ ಕಮ್ಮಿ ಆಗುತ್ತಂತೆ. ಅದೇ ರೀತಿ ಸ್ವಲ್ಪ ಅನ್ನಿಸ್ತಿದೆ, ಗೊತ್ತಿಲ್ಲ, ಸ್ವಲ್ಪ ಡಸ್ಟು ಜಾಸ್ತಿ ನಮ್ಮ ಮನೆಯಲ್ಲಿ. ಕೆಲವ್ರು ಹೇಳ್ತಾರೆ ನಿಮ್ಮ ಮನೇಲಿ ನೀವು ಎರಡನೇ ಫ್ಲೋರಲ್ಲಿ ಇದ್ದೀರಾ, ನಿಮ್ಗೆ ಯಾಕೆ ಧೂಳು ಬರುತ್ತೆ, ನಿಮಗೆ ಕಸನೇ ಬರಲ್ಲ ಅಂತ ಹೇಳ್ತಾರೆ. ಸೊ ಇರೋರಿಗೆ ಗೊತ್ತು, ಕೆಲಸ ಮಾಡೋರಿಗೆ ಗೊತ್ತು ಏನೆಲ್ಲ ಇರುತ್ತೆ ಡಸ್ಟು, ಧೂಳು, ಕಸ ಇದೆಲ್ಲ ಅಂತ. ಸೊ ನಾನು ಹಾಗೆ ಹೇಳಿದೆ, ಯಾರೋ ಹಂಗೆ ಅಂದಿದ್ರು, ಅವ್ರಿಗೆ ಇಲ್ಲೇ ಒಂದು ಚಮಕ್ ಕೊಟ್ಬಿಟ್ಟೆ ಅಷ್ಟೇ. ಸೊ ಧೂಳು ಸಿಕ್ಕಾಪಟ್ಟೆ ಬರುತ್ತೆ, ಸೆಕೆಂಡ್ ಫ್ಲೋರಲ್ಲಿ ಇದ್ದೀವಿ ಅಂತೆಲ್ಲ ಏನೋ ಗೊತ್ತಿಲ್ಲ. ಆ್ಯಕ್ಚುಲಿ ಧೂಳು ಸ್ವಲ್ಪ ಲೈಟ್ ವೆಯ್ಟ್ ಇರುತ್ತಲ್ವ, ಸೆಕೆಂಡ್ ಫ್ಲೋರ್ಗೆ ಜಾಸ್ತಿ ಬರೋದು. ಈಗ ಲಿರಿಷಾ ಕೂಡ ಮಲ್ಕೊಂಡಿದ್ಲು, ಪಾಪುನೂ ಕೂಡ ಮಲಗಿಸಿದ್ದೀನಿ. ಅವನಿಗೆ ಈ ಥರ ಸೊಳ್ಳೆ ಪರದದ್ದು ಈ ಥರ ನೆಟ್ಟಿದೆಯಲ್ಲ, ಇದರಲ್ಲಿ ಮಲಗಿಸ್ಬಿಟ್ಟು ಅದನ್ನ ಲಾಕ್ ಮಾಡಿ ಮೇಲೆ ಈ ಥರ ಶಾಲ್ನ ಮುಚ್ತಾ ಇದ್ದೀನಿ. ಸ್ವಲ್ಪ ಫ್ಯಾನ್ ಹಾಕಿರ್ತೀನಲ್ವ, ತುಂಬ ಸೆಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಅದು ಗಾಳಿ ಅವನಿಗೆ ಹೋಗದೇ ಇರೋ ಥರ ಈ ಥರ ಕವರ್ ಮಾಡಿದ್ದೆ. ಆ್ಯಂಡ್ ಇಲ್ಲಿ ಕಸ ಗುಡಿಸಿದ್ದೆ ಅಲ್ವಾ, ತುಂಬಾ ಧೂಳಿತ್ತು, ಹಾಗಾಗಿ ಧೂಳು ಕೂಡ ಹೋಗಬಾರ್ದು ಅಂತ ಆ ರೀತಿ ಮುಚ್ಚಿದ್ದೆ. ನೋಡಿ ಎಷ್ಟು ಕಸ ಇದೆ ಅಂತ. ಇನ್ನೇನು ಶಿವರಾತ್ರಿ ಹಬ್ಬ ಕೂಡ ಹತ್ರದಲ್ಲೇ ಇತ್ತು, ಹಾಗಾಗಿ ಮನೇನ ಅಷ್ಟರಲ್ಲಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಸ್ವಲ್ಪನಾದರೂ ಸೆಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸ್ಪೆಷಲಿ ಅಡುಗೆ ಮನೇನ, ಯಾಕಂದರೆ ನಮಗೆ ಹೊಟ್ಟೆಗೆ ಬೇಕಂದರೆ ಅಡುಗೆ ಮನೆ ನೀಟಾಗಿರ್ಬೇಕು ನನಗೆ ಅಷ್ಟೇ. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಕೆಲಸನೆಲ್ಲ ಮುಗಿಸ್ಕೊಳ್ತಾ ಇದ್ದೆ. ಇನ್ನು ಸ್ವಲ್ಪ ಬಟ್ಟೆ ಎಲ್ಲ ವಾಶ್ಗೆ ಹಾಕೋದು, ಪಾಪು ಬಟ್ಟೆಗಳೆಲ್ಲ ದಿನ ವಾಶ್ ಮಾಡಬೇಕಿತ್ತು. ಈ ಸುಸುಗೆಲ್ಲ ನಾವು ಡೈಪರೆಲ್ಲ ಯೂಸ್ ಮಾಡಲ್ಲ ಅಲ್ವಾ, ಹಾಗಾಗಿ ಒಂದು ಸುಸುದು ಆಮೇಲೆ ಪಾಟಿ ಮಾಡಿದ್ದೆಲ್ಲ ಬಟ್ಟೆನೆಲ್ಲ ವಾಶ್ ಮಾಡಬೇಕಿತ್ತು ಡೈಲಿ. ಅದ್ರ ಜೊತೆಗೆ ಸ್ವಲ್ಪನೇ ಸಣ್ಣ ಸಣ್ಣ ಡಸ್ಟು ತುಂಬಾ ಇರುತ್ತೆ. ನೀವು ಇದಕ್ಕೆ ಏನಾದರೂ ಫಾಲೋ ಮಾಡೋ ಹಾಗಿದ್ರೆ ನನಗೆ ಪ್ಲೀಸ್ ದಯವಿಟ್ಟು ಹೇಳಿ. ಸಣ್ಣ ಸಣ್ಣ ಡಸ್ಟು ತುಂಬಾ ಬರುತ್ತೆ. ನಾನು ನೆಕ್ಸ್ಟು ವ್ಲಾಗ್ಗಳಲ್ಲಿ ಶೇರ್ ಮಾಡ್ತೀನಿ ಎಷ್ಟು ಡಸ್ಟ್ ಇರುತ್ತೆ ಅಂತಂದರೆ. ನನಗೀಗ ದಿನಾಲೂ ಕ್ಲೀನ್ ಮಾಡ್ಕೊಳ್ಳೋಕ್ಕಂತೂ ಆಗಲ್ಲ, ವೀಕ್ಲಿ ಒನ್ಸೂ ಹೇಳ್ಬೇಕಂದ್ರೆ ಆವಾಗಲೂ ಆಗಲ್ಲ. ಸ್ವಲ್ಪ ನಾನೇ ಫ್ರೀ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಸೊ ನಿಮಗೇನಾದರೂ ಹೇಳಿ, ಸಣ್ಣ ಪುಟ್ಟ ಡಸ್ಟ್ಗಳನ್ನ ಹೇಗೆ ಕ್ಲೀನ್ ಮಾಡ್ಬೋದು? ವ್ಯಾಕ್ಯೂಮ್ ಕ್ಲೀನರ್ನ ಎಲ್ಲ ಕಡೆ ಯೂಸ್ ಮಾಡೋದಕ್ಕಾಗಲ್ಲ, ಜೊತೆಗೆ ಅದು ಸೌಂಡ್ ಬರುತ್ತೆ ಅಲ್ವಾ, ಪಾಪು ಕೂಡ ಎದ್ಬಿಡ್ತಾನೆ, ಅದೇ ನನಗೆ ಪ್ರಾಬ್ಲಮ್ ಆಗ್ತಿದೆ. ಇಲ್ಲಾಂದರೆ ವ್ಯಾಕ್ಯೂಮ್ ಕ್ಲೀನರಲ್ಲಿ ಆದಷ್ಟು ಕ್ಲೀನ್ ಮಾಡಬಹುದಿತ್ತು. ಫಸ್ಟ್ ಅವನು ಆರಾಮಾಗಿರ್ತಿದ್ದ, ಬಟ್ ಈಗ ಸೌಂಡ್ ಬಂದರೆ ಸಾಕು ಫುಲ್ ಬೆಚ್ಚಿಬಿಡ್ತಾನೆ, ಆಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಹಾಗಾಗಿ ಸ್ವಲ್ಪ ನಾನು ಅದೆಲ್ಲ ಅವಾಯ್ಡ್ ಮಾಡ್ತಿದ್ದೀನಿ. ಈಗ ಮಧ್ಯಾಹ್ನಕ್ಕೆ ಸ್ವಲ್ಪ ನುಗ್ಗೆಕಾಯಿ ಸಾಂಬಾರು ತಿಂತಾಯಿದ್ದೀನಿ. ಸೊ ಇದೊಂದಷ್ಟು ಕ್ಲೀನ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಈಗ ಪಾಪು ಜೊತೆ ಆಟ ಆಡ್ತಾಯಿದ್ದೀನಿ. ಇನ್ನು ಇವಾಗಿನ ಮಕ್ಕಳಂತೂ ಫುಲ್ ಫಾಸ್ಟ್ ಇರ್ತಾರೆ. ಅವ್ನು ನೋಡಿ ಎಷ್ಟು ಚೆನ್ನಾಗಿ ಕ್ಯಾಮ್ರಾ ಲೆನ್ಸ್ಗಳನ್ನ ನೋಡ್ತಿದ್ದಾನೆ. ನಾನು ಈ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ನೋಡಿದೆ, ಜಾಸ್ತಿ ಹಾಕಲಿಲ್ಲ, ಜಸ್ಟ್ ಒಂದು ಸೆಕೆಂಡ್ ಅಷ್ಟೇ ವಿಡಿಯೋ ಹಾಕಿದ್ದು. ಇದ್ರ ಜೊತೆಗೆ ತೊಟ್ಲಿದ್ದು ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ದೆ, ಯಾಕಂದರೆ ತುಂಬ ಧೂಳೆಲ್ಲ ತೆಗೆದಿದ್ದೆ ಅಲ್ವಾ ಮನೆಯಲ್ಲಿ, ಅದಕ್ಕೂ ಕೂಡ ತುಂಬ ಧೂಳು ತುಂಬಿರುತ್ತೆ. ಹಾಗಾಗಿ ಅದನ್ನ ವಾಶ್ಗೆಲ್ಲ ಹಾಕ್ಬಿಟ್ಟಿದ್ದೆ. ಏನು ಕೊಳೆ ಇರಲ್ಲ, ಜಸ್ಟು ಅವನು ಒಂದೊಂದ್ಸಲ ಸುಸುನ ಆ ಕಡೆ ಈ ಕಡೆ ಆರಿಸ್ಬಿಟ್ಟಿರ್ತಾನೆ, ಅದೊಂದಿರುತ್ತೆ. ಜೊತೆಗೆ ಸಣ್ಣ ಸಣ್ಣ ಡಸ್ಟ್ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ವಾಶ್ ಮಾಡಿ ಕ್ಲೀನ್ ಮಾಡಿದ್ದೆ. ಈಗ ನಾನು ಯಾವ ರೀತಿ ಜೋಡಿಸ್ಕೊಳ್ತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲು ನಾನು ಒಂದು ಸೀರೆನ ಈ ಥರ ಫುಲ್ ಕವರ್ ಮಾಡಿದ್ದೀನಿ. ಕವರ್ ಮಾಡಿಬಿಟ್ಟು ಸೈಡಲ್ಲೆಲ್ಲೂ ಓಪನ್ ಇಲ್ಲದೆ ಇರೋ ಥರ ಬಟ್ಟೆ ಪಿನ್ ಬರುತ್ತಲ್ಲ, ಅದರಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸೊಳ್ಳೆ ಏನಾದರೂ ಇದ್ದರೆ ಹೋಗಬಾರ್ದು ಅಂತ. ಇದಾದಮೇಲೆ ಹಳೆ ಬಟ್ಟೆಗಳನ್ನ ಈ ಥರ ನಾವು ಫೋಲ್ಡ್ ಮಾಡಿ ಹಾಕ್ಕೊಳ್ತೀವಿ. ಹಳೆ ಬಟ್ಟೆ ಅಂದರೆ ಬೆಡ್ಶೀಟ್ಗಳಿರ್ಬೋದು, ಸೀರೆಗಳು. ಕಾಟನ್ ಯೂಸ್ ಮಾಡಿದ್ರೆ ಬೆಟರು. ಕಾಟನ್ ಇರಲಿಲ್ಲ, ಹಾಗಾಗಿ ಈ ಥರ ಪಾಲಿಸ್ಟರ್ ಅಥವಾ ಏನಾದ್ರು ಜಾರ್ಜೆಟ್ ಸೀರೆ ಇದೆಯಲ್ಲ ಅದನ್ನು ಯೂಸ್ ಮಾಡ್ತಿದ್ದೀನಿ. ಇದು ಒಂದು ಹಳೆ ಬೆಡ್ಶೀಟ್ ಇತ್ತು, ಇದನ್ನು ಕೂಡ ಹಾಕ್ತಾಯಿದ್ದೀನಿ. ಯಾಕಂದರೆ ಮಕ್ಕಳಿಗೆ ಸ್ವಲ್ಪ ಸಾಫ್ಟ್ ಸಾಫ್ಟಾಗಿರಲಿ ಅಂತ. ಅದರ್ವೈಸ್ ಇನ್ಯಾವುದೂ ಹಳೆ ಬಟ್ಟೆ ಏನು ಹಾಕಲ್ಲ. ಈ ಥರ ಸ್ವಲ್ಪ ಹಳೆ ಬಟ್ಟೆಗಳು ಸ್ವಲ್ಪ ತಂಪಿರುತ್ತಂತೆ, ಹಾಗಾಗಿ ಇದನ್ನು ಹಾಕ್ಕೊಳ್ತೀನಿ. ಜೊತೆಗೆ ಕೆಳಗಡೆ ನಾನು ಯಾವುದೇ ರೀತಿ ಬಟ್ಟೆ ಹಾಕಿದ್ರೂ ಅವನಿಗೆ ಮೈಗೆ ತಾಗೋ ಥರ ನಾನು ಕಾಟನ್ ಬಟ್ಟೆನ ಮಾತ್ರನೇ ಯೂಸ್ ಮಾಡೋದು. ಅಂದರೆ ಕಾಟನ್ದು ಹಳೇದೊಂದು ಬೆಡ್ಶೀಟ್ ಇತ್ತು, ಅಂದರೆ ಲಿರಿಷಂಗೂ ಕೂಡ ಅದನ್ನೇ ಯೂಸ್ ಮಾಡಿದ್ದೆ. ಅದನ್ನು ಹಾಗೇ ಎತ್ತಿಟ್ಟಿದ್ದೆ. ಗೊತ್ತಿಲ್ಲ ನನಗೆ ನನ್ನ ಕುಲಪುತ್ರ ಬರ್ತಾನೆ ಅಂತಲೇ ಏನೋ ಎಲ್ಲ ಎತ್ತಿಟ್ಟಿದ್ದೆ. ಸೊ ಅದನ್ನು ಕೂಡ ಯೂಸ್ ಮಾಡ್ತಿದ್ದೀನಿ. ಇಲ್ಲಿ ಕೆಳಗಡೆ ಒಂದೆರಡು ಸೀರೆನ ಹಾಕಿಬಿಟ್ಟು ಮೇಲೆ ಒಂದು ಬೆಡ್ಶೀಟು, ಅದ್ರ ಜೊತೆಗೆ ಈ ಥರ ಒಂದು ಏನಂತಾರೆ ಇದಕ್ಕೆ ರಗ್ಗು, ಇದನ್ನು ಹಾಕ್ಕೊಂಡು ಮೇಲೆ ಇದೊಂದು ಕಾಟನ್ದು ಬಟ್ಟೆ ಅಥವಾ ಬೆಡ್ಶೀಟ್ನ ಈ ಥರ ಮಡಿಸಿ ಹಾಕ್ಕೊಳ್ತಾ ಇದ್ದೀನಿ. ಇದೇನು ಅಂದರೆ ಸ್ವಲ್ಪ ಹಳೇದಾಗ್ಬಿಟ್ಟಿದೆ, ಹರಿದೋಗ್ಬಿಟ್ಟಿದೆ, ಬಟ್ ಮಗುಗೆ ಇದೇ ಬೆಟರು ಹೆಲ್ತ್ ವೈಸ್ ನೋಡಬೇಕಂದ್ರೆ. ಹಾಗಾಗಿ ಇದನ್ನೇ ನಾನು ಬಳಸ್ತಾ ಇದ್ದೀನಿ. ಸ್ವಲ್ಪ ಅದು ಒಂಚೂರು ಹರಿದೋದಂಗೆ ಆಗಿದೆ, ಬಟ್ ಓಕೆ, ಏನಂತ ಏನು ಕಳಪೆ ಆಗಿಲ್ಲ. ಹಾಗಾಗಿ ಇದನ್ನು ನೀಟಾಗಿ ಜೋಡಿಸ್ತಾ ಇದ್ದೀನಿ. ಇದನ್ನು ಇನ್ನೂ ಒಂದು ಎರಡು ಮೂರು ಲೇಯರ್ ಬಟ್ಟೆಗಳನ್ನ ನೀವು ಹಾಕ್ಕೊಬೋದು, ಯಾವುದೇ ರೀತಿ ರಗ್ಗು ಸೀರೆ ಈ ಥರ. ಬಟ್ ನಾನು ಹಾಕಲ್ಲ, ಯಾಕಂದರೆ ಮಕ್ಕಳು ಸ್ವಲ್ಪ ಹಿಂಗೆ ದಬಾಕೊಬಿಡ್ತಾರೆ ಅಂತ ಹೇಳ್ತಾರೆ. ಬಟ್ ನನಗೆ ಆ ಥರ ಯಾವಾಗಲೂ ಅನಿಸಿಲ್ಲ. ನನ್ನ ಲಿರೀಶಾ ಕೂಡ ಯಾವತ್ತೂ ಆ ಥರ ದಬಾಕೊಳ್ಳೋದು, ಸೈಡಿಗೆ ಬಂದು ಬಿದ್ದೋಗ್ಬಿಡ್ತಾಳೆ ಇನ್ನೇನೋ ಅನ್ನೋ ಥರ ಏನು ಅನಿಸಿಲ್ಲ ಈ ಥರ ತೊಟ್ಲಲ್ಲಿ. ಈ ತೊಟ್ಟಲ್ಲಿ ಹಂಗೆ ಹೇಳ್ತಾರಪ್ಪ, ಅದೇನೋ ಗೊತ್ತಿಲ್ಲ.
ಅದರ್ವೈಸ್ ಇನ್ನೊಂದು ವಿಷಯ ಏನಂದರೆ, ನಮ್ಮ ಲಿರಿಷಾ ಇದ್ದಾಳಲ್ಲ, ಇವನು ದಬ್ಬಾಕೊಂಡಿಲ್ಲ ಅಂದರೂ ಅವಳೇ ಬೇಕಾದ್ರೆ ದಬ್ಬಾಕ್ಬಿಡ್ತಾಳೆ. ಹಾಗಾಗಿ ಸ್ವಲ್ಪ ಕೆಳಗಡೆನೇ ಇಟ್ಟಿದ್ದೀನಿ, ಯಾಕಂದರೆ ಅವಳು ಸ್ವಲ್ಪ ಬಂದು ಮುದ್ದು ಮಾಡ್ತಾ ಇರ್ತಾಳೆ. ಹಾಗಾಗಿ ಸುಮ್ಮನೆ ಅವಳ ಆಸೆಯಿಂದ ಬಂದು ಮುದ್ದು ಮಾಡೋಕ್ಕೆ ಹೋಗಿ ಅವ್ನ ಸೈಡ್ಗೆ ಉಳ್ಕೊಂಡು ಏನಕ್ಕೆ ಬೇಕು ಹಣೆ ಬರ ಅಂಥೇಳಿ ಸ್ವಲ್ಪ ಒಳಗಡೆಗಾದಂಗೆ ಮಲ್ಕೊಳ್ಳೋ ಥರ ನಾನು ಸ್ವಲ್ಪ ಆಳವಾಗಿಯೇ ಬಟ್ಟೆನ ಜೋಡಿಸಿದ್ದೀನಿ. ಸ್ವಲ್ಪ ಎತ್ತರವಾಗಿದ್ದರೆ ಉಳ್ಕೊಂಬಿಟ್ರೆ ಅಥವಾ ಅವನು ಆಟ ಆಡಬೇಕಾದ್ರೆ ಇವಳು ಮಧ್ಯ ಹೋಗ್ತಾಳೆ ಆಟ ಆಡ್ಸೋದಕ್ಕೆ, ಸುಮ್ಮನೆ ಯಾಕೆ ಬೇಕಂತ. ಇದಾದಮೇಲೆ ಈ ಥರ ನೋಡಿ ಪಿನ್ನ ಈ ಥರ ಲಾಕ್ ಮಾಡಿದ್ದೀನಿ. ಇಲ್ಲಿ ಸ್ವಲ್ಪ ಓಪನ್ ಆಗಿಬಿಟ್ಟಿದೆ, ಅದನ್ನು ಕೂಡ ನೀಟಾಗಿ ಪಿನ್ ಮಾಡಿದೆ. ಆಮೇಲೆ ಇವಾಗ ಸ್ವಲ್ಪ ಚಳಿಗಾಲ ಇತ್ತಲ್ವ, ಹಾಗಾಗಿ ಎರಡು ಲೇಯರ್ ಬರೋ ಥರ ಹಾಕಿದ್ದೀನಿ. ಎರಡು ಲೇಯರ್ ಸೀರೆನ ಮಡಿಸ್ಕೊಂಡು, ಅಂದರೆ ಸೀರೆನ ಎರಡು ಭಾಗವಾಗಿ ಮಡಿಸ್ಕೊಂಡು ಹಾಕ್ಕೊಂಡ್ರೆ ಇಲ್ಲಿ ಫೋರ್ ಭಾಗವಾಗಿ ಬರುತ್ತೆ. ಒಳಬ ಒಳಭಾಗದಿಂದ ಎರಡು ಪಾರ್ಟು, ಕೆಳಗಡೆ ಇನ್ನೊಂದು ಎರಡು ಪಾರ್ಟ್ ಬರುತ್ತೆ. ಹಾಗಾಗಿ ನಾಲ್ಕು ಮಡಿಕೆನಲ್ಲಿ ಇದು ಕವರ್ ಆಗುತ್ತೆ.
ನಾನಿದ್ದು ನೋಡಿ, ನಮ್ಮ ಬೇಬಿ ರೆಡಿಯಾಗಿ ಮಲ್ಕೊಂಡಿದೆ ಇವಾಗ.
ಈಗ ನಮ್ಮ ಬೇಬಿ ಮಲಗಿದೆ.
ಇದು ಮ್ಯಾಟ್ ಹಾಕ್ಬಿಟ್ಟು ಕೆಳಗಡೆ, ಇದು ಮೇಲ್ಗಡೆ ಬಟ್ಟೆ ಹಾಕಿದ್ದೀನಿ. ಇದು ಇದು ಕೆಳಗಡೆ ಇದೆ, ಮೇಲೆ ಹಿಂಗೆ ತಂದು ಮುಚ್ಚಿರೋದು. ಸುಶು ಶುಶು ಆರಬಾರ್ದು ಎಲ್ಲೂ ಅಂತ ಅಲ್ಲಪ್ಪ, ಶುಶು ಶುಶು ಮಾಡಬಾರ್ದು ನೀನು ಎಲ್ಲ ಕಡೆ ಅಂತ ಅವನ್ನ ಎತ್ತಿ ತೊಟ್ಲು ಮಲಗಿಸ್ಬಿಟ್ಟೆ. ಅದಕ್ಕೆ ಸಾಹೇಬ್ರು ಕುಣಿತಾವ್ರೆ ಎತ್ಕೊಳ್ಳಿ ಅಂತ ಅಲ್ವಾ ಸಾಹೇಬ್ರೆ? ಸಾಹೇಬ್ರೆ. ಸೊ ಇದು ನಮ್ಮ ಬೇಬಿ ತೊಟ್ಟಿಲು ಫ್ರೆಶ್ ಆಗಿ ರೆಡಿ ಆಗಿಬಿಟ್ಟಿದೆ ಶಿವರಾತ್ರಿ ಹಬ್ಬಕ್ಕೆ. ಠಡಾ ಟನ್ ಠಡಾ.
ಹಾಗೆ ಈ ಥರ ಪಾಪು ಸೀರೆನ ಇಟ್ಕೊಂಡು ಎಳಿತಾ ಇರ್ತಾನೆ, ಅದನ್ನ ಆಟದ ವಸ್ತು ಅಂದ್ಕೊಂಡ್ಬಿಟ್ಟಿದ್ದಾನೆ.
ಏನು
ಯಾವಾಗಲೂ ಅದನ್ನ ಕೈಲಿ ಹಿಡ್ಕೊಂಡು ಆಟ ಆಡ್ತಾ ಇರ್ತಾನೆ.
ಏನು
ಇದನ್ನ ಎಳೆದು ಎಳೆದು ಬಿಸಾಕ್ತಾನೆ. ನಾನು ನೀಟಾಗಿ ಹಾಕ್ತೀನಿ, ಅವ್ನು ಎಳೆದು ಎಳೆದು ಬಿಸಾಕ್ತಾನೆ. ಜೊತೆಗೆ ತಲೆ ಸ್ವಲ್ಪ ಶೇಪ್ ಬರಲಿ ಅಂತ ನಾನು ಸಿಂಬಿನ ಯೂಸ್ ಮಾಡ್ತೀನಿ. ಜೊತೆಗೆ ನೆಕ್ಕು ಸ್ವಲ್ಪ ನೀಟಾಗಿ ಬರಲಿ ಅಂತ ಒಂದು ಪಟ್ಟಿ ಥರ ಬಟ್ಟೆ ಐತಲ್ಲ ಅದನ್ನ ಬಳಸ್ತೀನಿ.
ಸೊ ಇವತ್ತು ಶಿವರಾತ್ರಿ ಹಬ್ಬ ಇದೆ, ಹಾಗಾಗಿ ಸಂಜೆಗೆ ಐದು ಗಂಟೆ ಐದೂವರೆ ಆಗಿರ್ಬೋದೇನೋ. ಸ್ನಾನ ಎಲ್ಲ ಆಯಿತು, ರೆಡಿಯಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ಸ್ನಾನ ಮಾಡೋದಕ್ಕೆ ಆಗಲಿಲ್ಲ, ಸಮ್ ರೀಸನ್ಸು. ಯಶುಗೆ ಇವತ್ತು ಕೆಲಸ ರಜೆ ಇರುತ್ತೆ ಅಂತ ಅಂದ್ಕೊಂಡ್ವಿ, ಬಟ್ ಅದು ಆಮೇಲೆ ಕೆಲಸ ಇದೆ ಅಂತೇಳಿ ಹೊರಟ್ಬಿಟ್ರು ಅವರು. ಸೊ ಬೆಳಿಗ್ಗೆನೇ ಪಾಪುಗೆ ಸ್ನಾನ ಮಾಡಿಸೋದಕ್ಕೂ ಆಗಲಿಲ್ಲ. ಆಮೇಲೆ ಅವ್ರು ಹೋದ್ಮೇಲೆ ನಾನು ಒರೆಸಿ ಎಲ್ಲ ಕ್ಲೀನ್ ಮಾಡಿದೆ. ಈಗ ಅವ್ರು ಬಂದು ಸ್ನಾನ ಎಲ್ಲ ಮುಗಿಸಿದ್ದಾರೆ. ಪಾಪುಗೆ ಸ್ನಾನ ಎಲ್ಲ ಆಯಿತು. ಅಮ್ಮ ಬಂದು ನೀರು ಬಗ್ಗಿಸ್ಕೊಟ್ರು, ಅವನಿಗೂ ಸ್ನಾನ ಮಾಡಿಸ್ದೆ. ಇನ್ನು ಲಿರಿಷಂಗೆ ಯಶು ಬಂದಮೇಲೆ ಅವರೇ ಮಾಡಿಸಿದ್ರು. ನಂದು ಕೂಡ ಫ್ರೆಶ್ ಅಪ್ ಎಲ್ಲ ಆಗಿ ಸೊ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಪ್ರೆಗ್ನೆನ್ಸಿ ವ್ಲಾಗ್ಸ್ ಎಲ್ಲ ನೀವು ನೋಡಿದರೆ, ಈ ಡ್ರೆಸ್ ನೀವು ನೋಡಿರ್ತೀರಲ್ವ, ಚೆನ್ನಾಗಿದೆ ಇದು ಅಂತ. ಒಂದು ಸಲ ಸಂಕ್ರಾಂತಿ ಹಬ್ಬಕ್ಕೆ ತೊಗೊಂಡಿದ್ದು, ಒಂದು ಟೂ ಇಯರ್ಸ್ ಬ್ಯಾಕ್ ಅನಿಸುತ್ತೆ. ಸೊ ಅದನ್ನೇ ಇವಾಗ ವೇರ್ ಮಾಡಿದ್ದೀನಿ. ನಾನು ರೆಡಿ ಆಗ್ತಿದ್ದೀನಿ. ತುಟಿ ಯಾಕೋ ತುಂಬ ಒಡ್ಕೊಂಬಿಟ್ಟಿದೆ.
ಡ್ರೈ ಡ್ರೈ ಸ್ಕಿನ್ನೆಲ್ಲ ಔಟ್ ಆಗ್ತಿದೆ. ಸೊ ನಾನು ರೆಡಿ ಆಗ್ತಿದ್ದೀನಿ. ಇನ್ನು ಪಾಪು ಮಲಗಿದ್ದಾನೆ, ಅವನಿಗೆ ಸ್ನಾನ ಮಾಡಿಸಿ ಹಾಗೆ ಮಲಗಿಸ್ಬಿಟ್ಟಿದ್ದೀನಿ. ನಾನು ಸ್ವಲ್ಪ ರೆಡಿ ಆಗಿಬಿಟ್ಟು ಅವನ್ನ ಎತ್ಕೊಂಡು ರೆಡಿ ಮಾಡಿಸ್ಬೇಕು. ಅಷ್ಟರಲ್ಲಿ ಯಶು ಪೂಜೆ ಮಾಡ್ತಾರೆ. ದೀಪ ಎಲ್ಲ ತೊಳೆದ್ಬಿಡಿ ಅಂತ ಹೇಳಿದ್ದೀನಿ, ಅದೇನು ಮಾಡ್ತಾರೋ ನೋಡೋಣ. ಸೊ ನಾಳೆಗೆ ಹೋಗೋಣ ಅಂದರು ದೇವಸ್ಥಾನಕ್ಕೆ, ಅವರು ಊರಿಗೆ ಹೋಗಬೇಕು ಟೆಂಪಲ್ಗೆ ಅಂತ. ಸೊ ಮತ್ತೆ ನಾಳೆ ಹೆಡ್ ಬಾತ್ ಮಾಡೋದಕ್ಕಾಗಲ್ಲ ನನಗೆ, ಹಾಗಾಗಿ ದಿನ ಹೆಡ್ ಬಾತ್ ಮಾಡೋಕ್ಕಾಗಲ್ಲ. ಅಂದರೆ ನಮ್ಮ ಕಡೆ ಏನಂದರೆ ತಾಯಿ ಹೆಡ್ ಬಾತ್ ಮಾಡಿದ್ರೆ ಅದು ಮಗುನೂ ತಲೆ ಸ್ನಾನ ಮಾಡಬೇಕು ಅಂತಾರೆ. ಇಬ್ಬರು ಸೇಮ್ ತಲೆ ಸ್ನಾನ ಮಾಡಿದ್ರೆ ಇಬ್ಬರು ತಲೆ ಸ್ನಾನ ಒಟ್ಟಿಗೆ ಮಾಡಬೇಕು ಅಂತ. ಹಾಗಾಗಿ ಮತ್ತೆ ಇವತ್ತು ಮಾಡಿದ್ದೀವಲ್ವ, ಮತ್ತೆ ನಾನ್ದಿಂದ ಓಕೆ, ಪಾಪುಗೆ ಮಾಡ್ಸೋಕ್ಕಾಗಲ್ಲ. ಅದಕ್ಕೆ ನಾನು ಇವತ್ತೇ ಹೋಗೋಣ ಅಂತ ಅಂದಿದ್ದೀನಿ ಯಶುಗೆ. ಅವ್ರು ಏನಂತಾರೆ ನೋಡೋಣ. ರೆಡಿ ಆಗ್ತಾಯಿದ್ದೀನಿ. ನೀರಿರಲಿಲ್ಲ, ನೀರು ತೊಗೊಂಬರೋಕ್ಕೆ ಅಂತ ಹೋದರು. ಫೈವ್ ರುಪೀಸ್ can ಬರುತ್ತಲ್ಲ, ಅದನ್ನು ತರಕ್ಕೆ ಹೋದರು. ಬೆಳಿಗ್ಗೆಯಿಂದ ಇವತ್ತು ನೀರೇ ಕುಡ್ದಿಲ್ಲ. ಆಮೇಲೆ ಸೊ ವ್ಲಾಗ್ಸ್ ಸರಿಯಾಗಿ ಮಾಡಲೇ ಇಲ್ಲ ಈ ಮನೆಗೆ ಬಂದಮೇಲೆ. ಸಿಂಪಲ್ಲಾಗಿ ಇವಾಗ ಸ್ವಲ್ಪ ಹೇರ್ ಫಾಲ್ ಆಗ್ತಾ ಇದೆ, ಕಾಣಿಸ್ತಿದ್ಯಾ? ಕಾಣಿಸ್ ಹ್ಞೂ ಒಂಚೂರು ಚೂರು ಹೇರ್ ಹೇರ್ ಫಾಲ್ ಆಗ್ತಿದೆ, ನೋಡಬೇಕು. ರೆಡಿ ಆಗ್ತಾ ಇದ್ದೀನಿ ಈಗ. ನಂದೆದೆ ಕೋಗಿಲೆಯ ಒಲವಿನ ಹಲ್ಲಯ್ಯ ನನಿಯಲ್ಲಿ ವಿನೋದನ. ರೆಡ್ ಲಿಪ್ಸ್ಟಿಕ್ ಇತ್ತು, ನನ್ನ ಮಗಳು ಔಸ್ ಇಟ್ಬಿಟ್ಟವಳೆ ಫ್ರೆಂಡ್ಸ್ ಎಲ್ಲೋ. ಅವಳು ಎಂಥ ಇದು ಅಂದರೆ ಲಿಪ್ಸ್ಟಿಕ್ ರಾಣಿ ಅಂದರೆ ಎಲ್ಲಿಟ್ಟವಳೆ ಚಿನ್ನು ಲಿಪ್ಸ್ಟಿಕ್ ಎಲ್ಲೇ? ಇದು ಈ ಥರ ಕಲರ್ ಸಿಂಪಲಾಗಿ ಹಾಕೊಂಡ್ರೆ ಓಕೆ. ಅದೇನೋ ಲಿಪ್ಸ್ಟಿಕ್ ಇಲ್ಲ ಅಂದರೆ ಒಳ್ಳೆ ಪೇಷಂಟ್ ಥರ ಕಾಣ್ತೀವಿ, ಹಾಗಾಗಿ ಲಿಪ್ಸ್ಟಿಕ್ಕನ್ನು ಧರಿಸಿದ್ದೇವೆ. ಹಣೆ ಬಿಟ್ಟು ಇದು ಎಂಥದೋ ಒಂದು ಸ್ಟಿಕ್ಕರ್ ಪ್ಯಾಕೆಟ್ ತಗೊಂಡಿದ್ದೀನ, ಇದಿದೆ ನೋಡಿ, ಈ ಥರ ಆಗ್ಬಿಟ್ಟಿದೆ ಸುಮಾರು. ಅದೇನಂದರೆ ಓಪನ್ನೇ ಆಗಲ್ಲ ಅದು, ಹಿಂಗೆ ತೆಗೆದ ತಕ್ಷಣ ಇಷ್ಟೋನೇ ಕಿತ್ಕೊಂಡ್ಬಂದ್ಬಿಡುತ್ತಾ, ಅದು ವೇಸ್ಟ್ ಅಲ್ಲಿಗೆ, ಅದು ಓಪನ್ನೇ ಆಗಲ್ಲ, ಹಣೆಗೆ ಹಾಕೊಳ್ಳೋಕೆ ಆಗಲ್ಲ. ಹಾಂ ನೋಡಿ, ಇವಾಗಲೂ ಬರೀ ಸ್ಟೋನ್ ಬಂತು ಒಂದು, ಇಲ್ಲಿ ಇಲ್ಲೇ ಸ್ಟಕ್ ಆಯಿತು. ಇದೆಂಥ ಹಣೆ ಬಟ್ಟೋ ಇದು.
ಈಗ ಬಂತು. ಓ ಮೈ ಗಾಡ್, ನೋಡಿ ಅಂಟಿಸ್ದೆ, ಅಂಟಿಸಿದ್ಮೇಲೆ ಸ್ಟೋನ್ ಬಿದ್ದೋಯ್ತು. ಎಂಥದ್ದು ಕಣಪ್ಪ, ಅದು ಹಂಗೆ ಆಗ್ತಿದೆ. ಈ ಹಣೆಬೊಟ್ಟು ಸ್ಟೋನ್ ಎಲ್ಲ ಉದ್ರಿ ಉದ್ರಿ ಹೋಗ್ತಾಯಿತ್ತು ಗೊತ್ತಾ, ಸುಮ್ಮನೆ ಎಸ್ತೇ ಬಿಡ್ಬೇಕಿದನ್ನು. ಸುಮ್ಮನೆ ಇದನ್ನು ನಿಧಾನ ಹಿಂಗೆ ತಗೋ ನೋಡಿ, ಇನ್ನೂ ಒಂದು ಸ್ಟೋನ್ ಹೋಯ್ತು. ಆ ಸ್ಟೋನ್ ಹೋದ್ರೂ ಮತ್ತೆ ಅಂಟಿಸಿದ್ರೆ ಅಂಟೋದೇ ಇಲ್ಲ. ಈಗ ಒಂದು ಮೂರು ಹಣೆಬೊಟ್ಟು ವೇಸ್ಟ್ ಮಾಡಿದೆ, ಹಣೆಗೆ ಹಾಕೊಂಡಿಲ್ಲ. So I am ready. ನನ್ನ ಮಗಳು ಹಿಂಗಂತಾಳೆ. ಸೊ ಈಗ ನಾನು ರೆಡಿ ಆದೆ. ನನ್ನ ಮಗನ್ನ ರೆಡಿ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಹೋಗಿ ಬಂದಮೇಲೆ ಒಂದೆರಡು ರೀಲ್ಸ್ ಮಾಡಬೇಕು. ನನ್ನೆದೆ ಕೋಗಿಲೆಯ ಒಲವಿನ ಪಲ್ಲವಿಯ. ಹಾಯ್, ಏನೇ ಸಮಾಚಾರ? ಹಾಲು ತಗೊಬಂದ? Thank you. ಅದು ಆಮೇಲೆ ಕೊಡ್ಬೋದಿತ್ತಲ್ಲ ಯಶೋ.
ಫೋಟೋ ಮಾಮಿ ಹೋಯ್ತು,
ಮಮ್ಮಿ ಹೋಯ್ತು, ಏನು ಹೋಯ್ತು?
ಮಾಮಿ ಮತ್ತು ಅದಕ್ಕೆ ಏನು ಆಗಿಲ್ಲ.
ಹ್ಞೂ
ತಮ್ಮಂಗೆ ಆಲ್ಗುಸ್ತಾಯಿತ್ತು, ಏನು ಮಾಡಿಲ್ಲ ನಾನು ಅಂತ.
ಹಿಂದೆ ಹೋಗು. ಏನು ಮಾಡ್ತಾಯಿತ್ತು?
ಏನು ಮಾಡಿಲ್ಲ ತಮ್ಮನ ಆಲ್ಗುಸ್ತಾಯಿತ್ತು, ಏನು ಮಾಡಿಲ್ಲ.
ಹ್ಞೂ ಹ್ಞೂ
ಇದು
ಹಂಗಲ್ಲ ಮಗನೆ, ದೂರಕ್ಕೆ ಹೋಗಿ ಹಿಂಗೆ ಇಟ್ಕೊಂಡು ಮಾಡು,
ಮತ್ತು
ವಿಡಿಯೋ ಮಾಡು ಅಂತ.
ಅಮ್ಮ ಯಾವ ಅಮ್ಮಗೆ
ನಾನು ಕರ್ಕೊತೀನಿ. ಅಜ್ಜಿಗೆ ಫೋನ್ ಮಾಡು. ಅಜ್ಜಿ ನಾನು ನೀನೆಲ್ಲ ಹೋಗೋಣ.
ಅಮ್ಮ ಕಾರು ಪಪ್ಪ ನಿಂತ್ಕೊಬಿಡೋದು ರೋಡಲ್ಲಿ.
ಹ್ಞೂ.
ಪಪ್ಪ ಬಂದ್ಮೇಲೆ ಬಾಯ್ ಕೈ ಹಾಕಬೇಡ, ಇಕ್ಕಿಸ್ಕೊ. ಬಾಯ್ ಕೈ ಹಾಕಬೇಡ. ಏಯ್ ಬಾಯ್ ಕೈ ಹಾಕಬೇಡ, ಬರ್ಬಿಡ್ತೀನಿ. ಬಾಯ್ ಕೈ ಹಾಕದೆ.
Hi everyone, welcome back. ಈಗ ನಾವು ದೇವಸ್ಥಾನಕ್ಕೆ ಹೋಗಬೇಕು. ಇವನು ಬೆರಳು ಚಿಪ್ತವನೆ. ಇವರು ಕೊನೆಗೂ ಕೈ ಕೊಟ್ಬಿಟ್ಟು ಹೋದ್ರು ಗೊತ್ತಾ, ದೇವಸ್ಥಾನಕ್ಕೆ ಕರ್ಕೊ ಹೋಗಲಿಲ್ಲ. ಸೊ ನಮ್ಮಮ್ಮನ ಬರಲಿದ್ದೀನಿ, ನಮ್ಮಮ್ಮ ನಾನು ಮಕ್ಕಳು ಮೂರು ಜನ ಹೋಗಿ ಬರ್ತೀವಿ. ಟೈಮ್ ಆಲ್ರೆಡಿ ಆರು ಗಂಟೆ ಆಗೋಗಿದೆ. ಅವ್ರು ಏಳು ಗಂಟೆಗೆ ಬರ್ತೀನಿ ಅಂತಂದರು, ಹೋಗೋಣ ಬೇಕಾದರೆ ಅವಾಗ ಅಂತ. ಅವ್ರು ಏಳು ಗಂಟೆ ಅಂದರೆ ಲೇಟ್ ಮಾಡ್ತಾರೆ, ಹೋಗೋಕ್ಕಾಗಲ್ಲ. ಆಮೇಲೆ ಮಗುನ ಲೇಟಾಗಿ, ಈಗಲೇ ಲೇಟಾಯಿತು. ಬಟ್ ನಿಯರ್ ಬೈ ಇರೋದ್ರಿಂದ ಆಟೋದಲ್ಲೇ ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ಸ್ವೆಟರ್ ಟೋಪಿ ಎಲ್ಲ ಹಾಕಿದ್ದೀನಿ. ಸಾಕ್ಸ್ ಸಾಕ್ಸ್ ಒಂದು ಬ್ಯಾಲೆನ್ಸ್ ಇದೆ. ಸೊ ಸಾಕ್ಸ್ ಹಾಕ್ಕೊಂಡು ಕರ್ಕೊಂಡು ಹೋಗಬೇಕು. ಅದಕ್ಕೆ ಈಗ ನಮ್ಮಮ್ಮನ ಬರೋಕ್ಕೆ ಹೇಳಿದ್ದೀನಿ, ಈಗ ಹೋಗಿ ಬರ್ತೀವಿ ದೇವಸ್ಥಾನಕ್ಕೆ. ಸೊ ನಾಳೆ, ಇವತ್ತು ಹೋಗ್ತಿರ್ಲಿಲ್ಲ, ಸರಿ ಬಿಡು ಇನ್ನೇನು ಮಾಡೋದು ಅಂತ. ಇವ್ರು ಆ್ಯಕ್ಚುಲಿ ನಾಳೆ ಹೋಗೋಣ ದೇವಸ್ಥಾನಕ್ಕೆ ಅಂತಂದರು. ನನಗೆ ಮತ್ತೆ ನಾಳೆ ಹೆಡ್ ಬಾತ್ ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಇವತ್ತೇ ಹೋಗಿದ್ದು ಬರೋಣ ಅಂತ. ಇವತ್ತು ದೇವಸ್ಥಾನಕ್ಕೆ ಹೋಗಿ ಬರಬೇಕೇನೋ ಒಂಥರ ಸಮಾಧಾನ ಇಲ್ಲ. ಹೋಗಿ ಬಂದರೆ ಸ್ವಲ್ಪ ಆರಾಮ ಅನಿಸುತ್ತೆ. ಆ್ಯಂಡ್ ನಾಳೆ ಇನ್ನೊಂದೇನೋ ಒಂದು ವಿಚಾರ ಇದೆ, ನಾನು ನಾಳೆ ಹೇಳ್ತೀನಿ. ಅದೊಂದು ಕೆಲಸಕ್ಕೆ ಕೈ ಹಾಕಬೇಕು, ಮೀನ್ಸ್ ಅಲ್ಲಿಗೆ ವಿಸಿಟ್ ಮಾಡಬೇಕು. ಇಷ್ಟು ದಿನದಿಂದ ಮಾಡೇ ಇರಲಿಲ್ಲ, ನಾನು ಹೋಗೇ ಇರಲಿಲ್ಲ ಅಲ್ಲಿಗೆ. ಸೊ ನಾಳೆ ಹೋಗ್ಬೇಕು ಅಲ್ಲಿಗೆ ಅಂತ ಅಂದ್ಕೊಂಡಿದ್ದೀನಿ. ಏನು ಅಂತ ಹೇಳ್ತೀನಿ,
ಅಮ್ಮ ಮಿಸ್ಟೇಕ್ ಎಲ್ಲಿಟ್ಟಿದ್ಯಾ?
ಏನು ಮಾಡೋಕ್ಕಾಗಲ್ಲ, ಎಲ್ಲ ಹಣೆ ಬರಗಳು.
ಅಮ್ಮ ಮಿಸ್ಟೇಕ್ ಎಲ್ಲಿಟ್ಟಿದ್ಯಾ?
ಹಾಂ, ರೂಮ್ ಮನೆ ರೂಮು ಲಿಪ್ಸ್ಟಿಕ್ ಐದಲ್ಲೋ, ಇನ್ನೆಷ್ಟು ಆಗತ್ಯಾ?
ಇಲ್ಲ.
ಲಿಪ್ಸ್ಟಿಕ್ ರಾಣಿ. ಸೊ ನಾವೀಗ ಹೊರಡ್ತೀವಿ, ಬಾಯ್.
ಇನ್ನು ನಾವು ಹೊರಡೋ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದರು, ಹಾಗಾಗಿ ಅವ್ರ ಜೊತೆನೇ ಹೋಗಿದ್ದಾಯಿತು. ನಮ್ಮಮ್ಮ ಆಲ್ರೆಡಿ ದೇವಸ್ಥಾನಕ್ಕೆ ಹೋಗಿದ್ದು ಬಂದಿದ್ದರು, ಬಟ್ ನನ್ನ ಜೊತೆ ಇನ್ನೊಂದು ಸಲ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರು ಹೋಗಿದ್ದು ಬಂದಿದ್ರಲ್ಲ, ಇರಲಿ ಬಿಡು ಪರವಾಗಿಲ್ಲ ನಾವೇ ಹೋಗ್ತೀವಿ ಅಂತ ಹೇಳಿ ಕೊನೆಗೆ ನಾವೇ ಹೊರಟ್ವಿ. ಇಲ್ಲಿಂದ ಟೆಂಪಲ್ ಹತ್ರ ಬಂದ್ವಿ. ಅಲ್ಲಿ ಬಂದು ಗಣಪತಿ ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಂಡು ಚೆನ್ನಾಗಿತ್ತು, ಒಂಥರ ಪಾಸಿಟಿವ್ ವೈಬ್ ಇತ್ತು. ದೇವಸ್ಥಾನಕ್ಕೆ ಹೋದರೆ ಏನೋ ಒಂಥರ ಖುಷಿ ಆಗುತ್ತೆ. ಇನ್ನು ಲಿರಿಷಾ ಅಂತೂ ರೆಡಿಯಾಗಿದ್ಲು, ಅವಳಿಗೆ ವೇಲ್ ಬೇಕು, ಇದೇ ಡ್ರೆಸ್ ಬೇಕಂತ ಹೇಳಿ ಇದನ್ನೇ ಹಾಕ್ಕೊಂಡಿದ್ಲು. ಇದಾದಮೇಲೆ ಏನೋ ಒಂಥರ ಖುಷಿ ಅವಳಿಗೆ. ಫಸ್ಟ್ ಟೈಮ್ ನಾವು ಪಾಪುನ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗ್ತಾ ಇದ್ವಿ ಅಲ್ವಾ, ಅಂದರೆ ಈ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದು. ಹಾಗಾಗಿ ಅವಳು ಫುಲ್ ಖುಷಿಯಾಗಿದ್ಲು. ಆಮೇಲೆ ಅವನ್ನೇ ಬಂದು ಬಂದು ನೋಡೋದು, ಅವನ ಜೊತೆ ಆಟ ಆಡ್ಕೊಂಡಿರೋದು, ಈ ಥರ ಎಲ್ಲ ಮಾಡ್ತಿದ್ಲು. ಏನೋ ಒಂಥರ ಖುಷಿ ಆಗ್ಬಿಟ್ಟಿತ್ತು ಅವಳಿಗೆ. ಜೊತೆಗೆ ಏನಂದರೆ ಇದೊಂದು ವ್ಯಾನಿಟಿ ಬ್ಯಾಗ್ ತೊಗೊಂಬಂದಿದ್ಲು, ಯಾವುದೋ ಜ್ಯುವೆಲ್ ಶಾಪಲ್ಲಿ ಕೊಟ್ಟಿದ್ದಿದ್ದು ಅದನ್ನ. ಅದರಲ್ಲಿ ಯಶು ಪರ್ಸಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ನೋಟ್ ಎತ್ಕೊಂಡು ಬ್ಯಾಗಲ್ಲಿ ಇಟ್ಕೊಂಡು ಬಂದ್ಬಿಟ್ಟಿದ್ದಾಳೆ. ನಾವು ನೋಡೇ ಇಲ್ಲ. ದೇವಸ್ಥಾನಕ್ಕೆ ಹೋದ್ಮೇಲೆ ಏನಕ್ಕೋ ತೆಗೆದ್ಲು, ಅವಳೇ ತೋರಿಸಿದ್ಲು ಅನ್ಸುತ್ತೆ. ಆವಾಗ ಗೊತ್ತಾಯಿತು ಫೈವ್ ಹಂಡ್ರೆಡ್ ರುಪೀಸ್ ಇದೆ ಅದರಲ್ಲಿ ಅಂತ. ನೋಡಿಲ್ಲ ಅಂದಿದ್ರೆ ಸುಮ್ಮನೆ ಮಿಸ್ ಆಗಿಬಿಡ್ತಿತ್ತು, ಅಥವಾ ಹುಷಾರಾಗಿರ್ತಾಳೆ ಬಿಡಿ, ಈಗಿನ ಮಕ್ಕಳಂತೂ ಫುಲ್ ಹುಷಾರಾಗಿರ್ತಾರೆ. ಸೊ ಫೈವ್ ಹಂಡ್ರೆಡ್ ರುಪೀಸ್ ಎತ್ಕೊಂಬಂದಿದ್ದಾಳೆ. ನನಗೆ ಖುಷಿ ಖುಷಿ ಅನ್ನೋದಕ್ಕಿಂತ ಏನೋ ಒಂಥರ ಸರ್ಪ್ರೈಸು ಹಿಂಗೆ ಮಾಡಿದ್ದಾಳೆ ಅಂತ. ಅಲ್ಲಿಂದ ನಾವಿಬ್ಬರು ನಗಾಡ್ಕೊಂಡು ಬಂದ್ವಿ, ಹಿಂಗೆ ಮಾಡಿದ್ದಾಳೆ ಅಂತ. ಆಮೇಲೆ ಹೇಳ್ಕೊಟ್ಟೆ, ಹಿಂಗೆ ಮತ್ತೆ ಇನ್ನೊಂದು ಸಲ ಮಾಡಬಾರ್ದು, ಹಾಗೆಲ್ಲ ಎತ್ಕೊಬಾರ್ದು ಅಮೌಂಟನ್ನ ಅಂತೆಲ್ಲ ಹೇಳಿದ್ದೀನಿ.
ನೋಡೋಣ ಹೆಂಗೆ ಮಾಡ್ತಾಳೆ ಮುಂದಕ್ಕೆ ಅಂತ. ಅಲ್ಲಿಂದ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲೊಂದು ಲಿಂಗದ ರಂಗೋಲಿನಲ್ಲೇನೋ ಹಾಕಿದ್ರು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಲಿಂಗ. ಅದನ್ನ ಹಾಗೇನೆ ಕ್ಯಾಪ್ಚರ್ ಮಾಡಿಕೊಂಡೆ, ಇಲ್ಲಿ ವೀಡಿಯೋ ಮಾಡಿಕೊಂಡ್ವಿ ಸ್ವಲ್ಪ. ಇದಾದಮೇಲೆ ನಾವು ಅಲ್ಲೇ ವಾಕಬಲ್ ಈ ಬಿಲ್ಡಿಂಗಿಂದ ಎದುರುಗಡೆ ರೋಡಲ್ಲಿ ಇನ್ನೊಂದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಈ ಥರ ಒಳಭಾಗದಲ್ಲೇ ನಡ್ಕೊಂಡು ಹೋಗ್ಬಿಡ್ಬೋದು.
ಚಪ್ಪಲಿ ಚಪ್ಪಲಿ ಇಲ್ಲೇ ಬಿಡಪ್ಪ.
ಒಂದು ಜಾಗ ಇದೆ ಇಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ.
ಹಾಂ ನಡಿ ಆಯಿತು.
ಸೊ ಅಲ್ಲಿಂದ ನಡ್ಕೊಂಡು ನಾವು ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ನಾನು ಅದಕ್ಕೆ ಹಾಕೊಟ್ಟೆ ಬರಲಿಲ್ಲ.
ಅಲ್ಲಿ ಹೋಗಿ ಕೂಡ ದೇವ್ರದ್ದು ರಾಯರ ದರ್ಶನ ಮಾಡಿಕೊಂಡು ನಾವು ಬಂದ್ವಿ. ಯಶು ಬೇಡ ಬಿಡು, ತುಂಬ ರಶ್ ಇರ್ತಾರೆ ಅನಿಸುತ್ತೆ ಇವತ್ತು, ಹಬ್ಬ ಬೇರೆ ಅಂತ ಅಂತಿದ್ರು. ನಾನು ನೋಡೋಣ, ದೇವ್ರ ದರ್ಶನ ಮಾಡಬೇಕಂದ್ರೆ ಎಂಥ ರಶ್ ಇದ್ದರೂ ಕೂಡ ಕರ್ಸ್ಕೊತಾರೆ, ನೋಡೋಣ ನಡೀರಿ. ರಶ್ಶು ತುಂಬಾ ಜಾಸ್ತಿ ಜನ ಇದ್ದರು, ಆಗಲಿಲ್ಲ ಅಂದರೆ ವಾಪಸ್ ಕೈ ಮುಕ್ಕೊಂಡು ಹೊರಗಡೆ ಬಂದುಬಿಟ್ರಾಯ್ತು. ಒಳಗಡೆ ಹೋಗೋಕ್ಕಾಗಿಲ್ಲ ಅಂದರೆ, ಯಾಕಂದರೆ ಪಾಪು ಇನ್ನೂ ಚಿಕ್ಕವನಲ್ವ, ತ್ರೀ ಮಂತ್ಸ್ ಅಷ್ಟೇ. ಬೇಡ ಬಿಡಿ, ಆಗಿಲ್ಲ ಅಂದರೆ ಬಂದುಬಿಡೋಣ, ಇಲ್ಲ ಅಂದರೆ ದರ್ಶನ ಮಾಡಿಕೊಂಡೇ ಬರೋಣ ಅಂದ್ಕೊಂಡೆ. ನಿಮಗೂ ಕೂಡ ರಾಯರು ಕಾಣಿಸಿರ್ಬೋದು. ಸೊ ಅಷ್ಟರಲ್ಲಿ ದರ್ಶನ ಕೂಡ ಚೆನ್ನಾಗೇ ಆಯಿತು. ನನಗೇನೋ ಗೊತ್ತಿಲ್ಲ, ಪಾಪುನಲ್ಲಿ ಮಲಗಿಸಿ ಒಂದು ಐದು ನಿಮಿಷ ಈ ಥರ ಉಳ್ಳಾಕಿದ್ದೆ. ಅವನು ಹಂಗೆ ದೇವ್ರನ್ನ ನೋಡ್ಕೊಂಡು ಏನೋ ಏನು ನೋಡ್ತಿದ್ನೋ ಗೊತ್ತಿಲ್ಲ, ಒಟ್ಟು ಆ ಕಡೆನೇ ನೋಡ್ತಾ ಇದ್ದ. ಸುಮ್ಮನೆ ಹಾಗೇ ಸ್ವಲ್ಪ ಹೊತ್ತು ಏನೋ ಮನ್ಸಿಗೆ ಸಮಾಧಾನ ಆದಂಗೆ ಆಯಿತು.
ಇನ್ನೊಂದು ಫೋಟೋ
ಹಾಗಾಗಿ ನಾವು ಬಂದ್ವಿ, ದೇವ್ರ ದರ್ಶನ ಮಾಡಿ ಮನೆಗೆ ಬಂದಿದ್ದೀವಿ ಇವಾಗ.
ಹಾಯ್ ಲಿರಿಷಾ, ಕೈ ತೆಗಿ.
ಏನು ಅಷ್ಟೇ.
ನೀವು ಯಾವ ಲಿಪ್ಸ್ಟಿಕ್ ಯೂಸ್ ಮಾಡ್ತೀರಾ ಮೇಡಮ್?
ನಾವು ದೋಟಿ ಮೂವ್ ಮಾಡ್ತೇವೆ.
ಹ್ಞೂ ಏನಾ
ದೋಟಿದು ದೋಟಿದು ಮುಸ್ತಾನೆ.
ಏನಾ ಮೂಸ್ತಾವನಿ.
ದೋಟಿದು ದೋಟಿದು ಲಿಪ್ಸ್ಟಿಕ್ ದೋಟಿಗೆ. ಏ, ನಾನು ಒಂದು ಫೋಟೋ.
ಹಾಯ್ ಎವ್ರಿವನ್, ಈಗ ನಾವು ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ವಿ. ಏನಪ್ಪ? ಹ್ಞೂ ಆಯ್ತು,
ಪಾಪ ಪೇಟೆಯಲ್ಲಿ ತಿನ್ನಕ್ಕೆ
ಅಲ್ಲಿದೆ ಇಸ್ಕೋ. ಸೊ ಬರೋಷ್ಟರಲ್ಲಿ ಪಾಪು ಮಲ್ಕೊಂಡ್ಬಿಟ್ಟ, ಅವನು ತೊಟ್ಲಲ್ಲಿ ಹಾಕಿದ್ದೀನಿ, ಮಲಗಿದ್ದಾನೆ. ಸೊ ಇವಳು ಲಿರೀಶಾ ಏನೇನೋ ಆಟ ಆಡ್ತಿದ್ದಾಳೆ. ಚಿನ್ನಿ ಬಾಗ್ಲು ಚಿನ್ನಿ. ಅವಳು ನಿನ್ನೆ ಬ್ರೆಡ್ ಬೇಕೇ ಬೇಕು ಅಂತೇಳಿ ತೆಗೆಸ್ಕೊಂಡು ಬಂದಳು. ಇವ್ರು ಯಾರು ಬಾಗ್ಲು ಚಲ. ಈಗ ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ವಿ. ಯಶು ಅವರು ಕಾಫಿ ಮಾಡ್ತಾಯಿದ್ದಾರೆ. ಊಟ ನಮ್ಮಮ್ಮ ಅಡುಗೆ ಮಾಡಿಕೊಡ್ತಾರೆ ಸದ್ಯಕ್ಕೆ. ಇವತ್ತು ನುಗ್ಗೆಕಾಯಿ ಸಾಂಬಾರ್. ಹಾಯ್ ಲಿರಿಷಾ, ಏನದು ಬಾಯಲ್ಲಿರೋದು?
ಬಿಡ್ತು.
ಹಂಗೆ ಹೊಸಸಿ ತಿನ್ಬೇಕು ಚಿನ್ನು, ಅಷ್ಟು ಒಟ್ಟಿಗೆ ಹಾಕೋಬಾರ್ದು, ಗೊತ್ತಾಯ್ತಾ? ಗೊತ್ತಾಯ್ತಾ? ಯಾವ ಲಿಪ್ಸ್ಟಿಕ್ ಹಾಕೋತೀರಾ ನೀವು? ನೋಡಿ, ನಂದು ಈ ಕಲರ್ ಇದೆ, ನಿಮ್ದು ಈ ಕಲರ್ ಇದೆ. ಲಿಪ್ಸ್ಟಿಕ್ ಎಲ್ಲ ಹೊಸಿಟ್ಟಿದ್ಯಾ? ಹಾಂ, ಲಿಪ್ಸ್ಟಿಕ್ ಹೊಸಿಟ್ಟವಳೆ. ಕಂದ ಇಲ್ಲಿ ಮಲಗಿದೆ ಕಂದ.
ಅಮ್ಮ.
ಹ್ಞೂ ಬ್ಯಾಗಲ್ಲಿ ಇಟ್ಕೊಂಡು ಈ ಪರ್ಸ್ನ ದೇವಸ್ಥಾನಕ್ಕೆ ತಗೊಬಂದಿರೋದು ಮೇಡಮ್ಮು.
ಇನ್ನು ಅಲ್ಲಿಂದ ಬಂದಮೇಲೆ ಯಶುನೇ ಸ್ವಲ್ಪ ಕಾಫಿ ಮಾಡಿಕೊಡ್ತಿದ್ದಾರೆ. ಸೊ ನಾನು ಕೆಲಸ ಮಾಡಿದ್ದೆ ಅಲ್ವಾ, ಯಾವುದೇ ರೀತಿ ತಣ್ಣೀರೆಲ್ಲ ಮುಟ್ಟಿರಲಿಲ್ಲ ಇನ್ನೂ. ಜಸ್ಟು ಸ್ವಲ್ಪ ಬಿಸಿನೀರಲ್ಲೇ ಎಲ್ಲ ತೊಗೊಂಡು ವಾಶ್ ಮಾಡ್ಕೊಂಡಿದ್ದೆ, ಕ್ಲೀನ್ ಮಾಡಿದ್ದೆ. ಹಾಂ, ಯಶುನೇ ಸ್ವಲ್ಪ ಪಾತ್ರೆ ಇತ್ತು ಒಂದೆರಡನ್ನ ವಾಶ್ ಮಾಡಿಬಿಟ್ಟು ಕಾಫಿ ಮಾಡ್ತಾಯಿದ್ದಾರೆ. ಇನ್ನು ನಾವು ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ತಾಯಿದ್ವಿ. ಲಿರಿಷಾ ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡ್ತಿದ್ಲು, ಅವಳದ್ದು ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ತಾಯಿದ್ದೆ. ಪಾಪು ಮಲಗಿದ್ದ, ನಾನಿಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಯಶು ನೋಡಿ ಸ್ವಲ್ಪ ತೊಗೊಂಡು ಕುಡಿದ್ಬಿಟ್ಟು ಟೇಸ್ಟ್ ಹೆಂಗಿದೆ ನೋಡಿಬಿಟ್ಟು ತೊಗೊಂಡ್ಬಂದು ಕೊಡ್ತಾರೆ. ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತಲೇ ಗೊತ್ತಿಲ್ಲ ಅವ್ರಿಗೆ. ಇಲ್ಲಿ ಲಿರಿಷಂಗೆ ಸ್ವಲ್ಪ ರೀಲ್ಸ್ ಮಾಡ್ಕೊಂಡು ಸೇವ್ ಮಾಡ್ತಾಯಿದ್ದೆ, ತೊಗೊಬಂದು ಕೊಡ್ತಾವ್ರೆ ನನಗೆ.
ಅಮ್ಮ ಸರಿಯಾಗಿ
ತಗೋ ಇದು ಮನೆ ಆರು ಮೇಲೆ ಕುಡ್ಕೊ ಹಾಲು.
ಟೇಸ್ಟ್ ಚೆನ್ನಾಗಿತ್ತಾ?
ಕುಡ್ದು ನೋಡು.
ಕುಡಿದು ನೋಡ್ದಲ್ಲ ನೀನು?
ಇನ್ನು ಯಾಕೋ ಸ್ವಲ್ಪ ಮುನ್ಸ್ಕೊಬಿಟ್ಟಿದ್ರು, ಹಾಗಾಗಿ ಏನೂ ರಿಪ್ಲೈ ಮಾಡಿಲ್ಲ ಜಾಸ್ತಿ. ನಾನು ಸ್ವಲ್ಪ ಹೊಟ್ಟೆ ಹಸ್ವಾಗ್ತಾಯಿತ್ತು ಜಾಸ್ತಿ ಅಂತ ರಸ್ಕ್ ಇತ್ತು, ಇದು ಸೂಜಿ ರಸ್ಕ್ ಅಂತ, ರವೆ ರಸ್ಕು, ಹಾಗಾಗಿ ಬ್ರಿಟಾನಿಯಾ ಕಂಪ್ನಿದು ಅನಿಸುತ್ತೆ. ನಾನು ಜಾಸ್ತಿ ಈ ಥರ ಪ್ಯಾಕ್ಡ್ ಫುಡ್ಡು ತಿನ್ನಲ್ಲ, ಬಟ್ ಇದು ಸ್ವಲ್ಪ ಏನೋ ಇಷ್ಟ ಆಗುತ್ತೆ ರವೆದಲ್ವಾ ಅಂತ ಹೇಳಿ ತಿಂತೀನಿ.
ಈಗ ಲಿರಿಷಂಗೆ ಊಟ ತಿನ್ನಿಸ್ತಾ ಇದ್ದೀನಿ. ಪಾಪು ಇನ್ನೂ ಮಲಗಿದ್ದಾನೆ. ಅವನು ಅವಾಗ ಮಲಗಿದ್ದು, ಸ್ನಾನ ಮಾಡಿದ್ನೆಲ್ಲ, ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾನೆ. ಇವಳು ಸ್ನ್ಯಾಪ್ಚಾಟ್ ಓಪನ್ ಮಾಡಿಕೊಂಡು ಈ ಥರ ಏನೋ ಫೋಟೋಸ್ ಎಲ್ಲ ತಗೊಂಡು ಊಟ ಮಾಡ್ತಾ ಇದ್ದಾಳೆ. ಆಮಾಡ ಬೇಗ ಇಡಿ. ಈಗೀಗ ಒಳ್ಳೆ ಲೂಸ್ ಲೂಸ್ ಥರ ಆಡ್ತಾಳೆ.
ಬೇಕಾದ್ರು
ಏನು ಹೇಳು,
ಇಲ್ಲೇ ದೊಡ್ಡ ಆ ಗಣಪತಿ ರಾಜಮನೆ ಎಲ್ಲಿರೋದು?
ಇವಳಿಗೇನೋ ಆರ್ಡ್ರ್ ಮಾಡಬೇಕಂತೆ, ಮೀಶೋ ತಗೊಂಡು ಕೂತವಳೆ. ಇಡೀ ಬೇಗ ತಿಂದರೆ ಆರ್ಡ್ರ್ ಮಾಡ್ತೀನಿ, ಇಲ್ಲ ಮಾಡಲ್ಲ. ಸೊ ಕ್ಯಾಮ್ರಾ ಏನೋ ಗಲೀಜಾಗ್ಬಿಟ್ಟಿದೆ, ಅದಕ್ಕೆ ಕ್ಲಾರಿಟಿನೇ ಬರ್ತಾ ಇಲ್ಲ.
ಇನ್ನು ಈ ಟೈಮಲ್ಲಿ ನಾನು ಅಡುಗೆ ಎಲ್ಲ ಮಾಡ್ತಿರ್ಲಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಟೈಮ್ ಸಿಗ್ತಿತ್ತು ರೆಸ್ಟ್ ಮಾಡೋಕ್ಕೆ, ಮಲ್ಕೊಳ್ಳೋದಕ್ಕೆ, ಲಿರಿಷಂಗೆ ಊಟ ತಿನ್ಸೋಕ್ಕೆ. ಬಟ್ ಅದಾದಮೇಲೆ ಸ್ವಲ್ಪ ನಾನು ಅಡುಗೆ ಮಾಡೋದೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಇವಾಗ. ಇವಾಗ ತುಂಬಾ ಕಷ್ಟ ಆಗ್ತಿದೆ. ನೆಕ್ಸ್ಟ್ ಬ್ಲಾಗ್ಗಳಲ್ಲಿ ನೋಡ್ತೀರ ಅದನ್ನು. ಇಲ್ಲಿ ಲಿರಿಷಂಗೆ ಊಟ ತಿನ್ನಿಸ್ಬಿಟ್ಟು ನಾನು ಕೂಡ ಊಟ ಮಾಡಿಕೊಂಡು, ಇನ್ನೂ ಮಾತಾಡ್ತಿರ್ಲಿಲ್ಲ ಅವಳು, ಅದನ್ನ ಹೇಳ್ತಾ ಇದ್ದೆ. ಜೊತೆಗೆ ಬರೀ ಆನ್ಲೈನ್ ಶಾಪಿಂಗೇ ಚಿಂತೆ, ನಾನು ಅಂದರೆ ನನಗಿಂತ ಹೆಚ್ಚು ಇವಳು, ಅದು ತಗೊಡು ಇದು ತಗೊಡು, ಇದನ್ನು ಆರ್ಡ್ರ್ ಮಾಡು ಅದನ್ನು ಆರ್ಡ್ರ್ ಮಾಡು ಅಂತ ತುಂಬಾ ತಲೆ ತಿಂತಾಯಿದ್ಲು. ಹಾಗೆ ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಹಾಗೆಯೇ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ನಿಮಗೆ ಕ್ವಶನ್ಸ್ ಇದ್ದರೆ ಅದನ್ನ ನನಗೆ ಕಾಮೆಂಟಲ್ಲಿ ಹಾಗೆಯೇ ಆ ಕ್ವೆಶನ್ ಕೇಳಿ, ನಾನು ಆದರೆ ಸಣ್ಣ ಉತ್ತರ ಆದರೆ ಅಲ್ಲೇ ರಿಪ್ಲೈ ಮಾಡ್ತೀನಿ, ಇಲ್ಲಾಂದರೆ ಎಲ್ಲ ನೋಟ್ ಮಾಡಿಕೊಂಡು ನಾನು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಒಂದೊಂದೇ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗಾಗಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಯಾವ ರೀತಿ ವೀಡಿಯೋ ಮಾಡಬೇಕಂತ ಅನಿಸಿದ್ರೆ ನನಗೆ ತಪ್ಪದೇ ಕಾಮೆಂಟ್ ಮಾಡಿ. ಇನ್ನು ಮುಂದೆ ಸ್ವಲ್ಪ ಆದಷ್ಟು ಫ್ರೀ ಮಾಡ್ಕೊಂಡು ಎಡಿಟ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ.
ಲಿರಿಷಾ ಸ್ವಲ್ಪ ಸ್ಕೂಲ್ಗೆ ಹೋಗೋವರೆಗೂ ಒಂಚೂರು ಕಷ್ಟ, ಬಟ್ ಎನಿವೆ ಆದಷ್ಟು ನಾನು ವೀಡಿಯೋ ಎಡಿಟ್ ಮಾಡ್ತೀನಿ. ಇದಾದಮೇಲೆ ಶಿವರಾತ್ರಿ ಹಬ್ಬ ಅಂದರೆ ತುಂಬ ಎಲ್ಲ ಕಡೆ ದೇವ್ರ ಉತ್ಸವಗಳು, ಮೆರವಣಿಗೆಗಳು ನಡೀತಾ ಇರುತ್ತೆ, ಜಾಗರಣೆ ಇದೆಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ಮೆರವಣಿಗೆ ಹೋಗ್ತಾಯಿತ್ತು, ಅದನ್ನ ನೋಡ್ತಾ ಇದ್ವಿ ನಿಂತ್ಕೊಂಡು. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ವ್ಲಾಗ್. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, love you all.